ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಪರಿಮಾಣ.
ಈಶ್ವರಿ, ಪ್ರತಿ ಕ್ಷಣವೂ ನಿನ್ನನ್ನು ಅವಲಂಬಿಸ್ಕೊಂಡು ಬದುಕ್ತಿರೋ ಜೀವಮ್ಮ ಇದು. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲವನ್ನು ಮೆಟ್ಟಿ ನಿಂತು ನಿನ್ನ ಧ್ಯಾನದಲ್ಲೇ ಮುಳುಗಿರುವ ಜೀವ ಇದು. ಇಂಥ ಪ್ರಪಂಚದಲ್ಲಿ ರಕ್ತವನ್ನು ಸುರಿಸಿ ಎಷ್ಟೇ ಎಷ್ಟೇ ದುಡಿತದಲ್ಲಿ ಪಾಲ್ಗೊಂಡ್ರು ಕೂಡ ಅದರ ತಿಳಿವೇ ತಿಳಿದಂತಾಗಿದೆ. ಹೀಗಿರಬೇಕಾದ್ರೆ ನನ್ನ ಪ್ರೀತಿಯ ಮುದ್ದಾದ ತಮ್ಮಂದಿರಿಗೆ ಯಾವುದೇ ರೀತಿ ಕುಂದು ಕೊರತೆ ಕೊಡದೆ ಕಾಪಾಡಿ ಅವರ ಜೀವನದಲ್ಲಿ ಯಾವುದಾದ್ರೂ ಮುಂದೆ ಒಂದು ದಾರಿಯನ್ನು ಹಿಡಿದು ಆದಷ್ಟು ಬೇಗ ಅವರ ವಿದ್ಯಾಭ್ಯಾಸಕ್ಕಾಗಿ ಪಡುತ್ತಿರುವ ಕಷ್ಟದಿಂದ ಅವರ ಆದಷ್ಟು ಮುಕ್ತಿ ಹೊಂದುವಂತೆ ಮಾಡು. ಅಷ್ಟೇ ಅಲ್ಲದೆ ನನ್ನ ತಂದೆ ನಮಗೋಸ್ಕರ ಕಷ್ಟಪಟ್ಟು ಯಾವುದೇ ರೀತಿ ಅವರಿಗೂ ತೊಂದರೆಗೀಡಾಗದೆ ಅವರಿಗೆ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡುವಂತ ನಾನು ನಿನ್ನ ಹತ್ರ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೀನಿ.
ಮಗಳೇ ಗೌರಮ್ಮ, ಜಗದೊಡೆಯನಾದ ಈ ಕಲಿಮೇಶ್ವರನ ಏನೆಂದು ಬೇಡಿಕೊಂಡೆ ಅಮ್ಮ, ಏನೆಂದು ಬೇಡಿಕೊಂಡೆ?
ಅಪ್ಪ, ಆ ದೇವರಲ್ಲಿ ಇನ್ನೇನೆಂದು ಬೇಡಿಕೊಳ್ಳಲಿ ಅಪ್ಪ? ದುಷ್ಟರ ರಕ್ತವನ್ನು ಕುಡಿದು ಯಾವುದೇ ರೀತಿ ಕುಂದು ಕೊರತೆ ಕೊಡದೆ ನನ್ನ ತಂದೆಗೆ ಆದಷ್ಟು ಬೇಗ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡು ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ ಅಪ್ಪ.
ಎಂತಹ ವರವನ್ನು ಬೇಡಿಕೊಂಡೆ ಮಗಳೇ, ಎಂತಹ ವರವನ್ನು ಬೇಡಿಕೊಂಡೆ. ವೇದಮತಿ ಎಂಬುವಳು ಸೀತೆಯ ಅವತಾರದಲ್ಲಿ ಅಗ್ನಿ ದೇವತೆಯಾಗಿ ಹುಟ್ಟಿ ಜನಕರಾಜನ ಮಗಳಾಗಿ ಶ್ರೀರಾಮನ ಸತಿಯಾಗಿ ಈ ರಾಮರಾಜ್ಯದ ಸ್ಥಾಪನೆಗೆ ನಾಯಕಿಯಾದಂತೆ ಈ ದೇವಿಯ ಅವತಾರವು ನೀನಾಗಿ ಉತ್ತಮವರನ ಕೈ ಹಿಡಿದು ಈ ನರಮಾನವರನ್ನು ದೇವಮಾನವನಾಗಿಸುವ ಶಕ್ತಿ ಆ ಕಲ್ಮೇಶ್ವರನಿಗೆ ಕರುಣಿಸಲಮ್ಮ, ಕರುಣಿಸಲಿ.
ಅಪ್ಪ, ಸಂತೋಷವಾಯ್ತಪ್ಪ ಈ ನಿನ್ನ ಮಾತುಗಳನ್ನು ಕೇಳಿ. ಎಂತಹ ಕಡು ವೈರಿ ಆದರೂ ಅವನಿಗೆ ಕೇಡನ್ನು ಬಯಸದ ಮನಸ್ಸು ನಿನ್ನದು. ಅಂತವನ ಮೇಲೆ ಸೇಡು ತೀರಿಸಿಕೊಂಡು ಅವನಿಗೆ ಸರಿಯಾದ ಒಳ್ಳೆ ಮಾರ್ಗದರ್ಶನವನ್ನು ನೀಡುವಂತ ಮನಸ್ಸು ನಿಮ್ದು. ಈ ಮಾತುಗಳೆಲ್ಲ ಹಾಗಿರ್ಲಿ ಅಪ್ಪಾಜಿ. ನೋಡಿ, ನಿಮಗಾಗಿ ಪ್ರಸಾದವನ್ನು ತಂದಿದ್ದೇನೆ. ಈ ಪ್ರಸಾದವನ್ನು ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ.
ಎದ್ದೇಳು ಗೌರಿ, ಎದ್ದೇಳು. ಕುಲಕುಲವೆಂದು ಬಡಿದಾಡುವ ಈ ಕಾಲದಲ್ಲಿ, ನರಕ ಈ ಕಾಲದಲ್ಲಿ ತಮ್ಮ ತೋಳಬಲವನ್ನೇ
ಅಪ್ಪಾಜಿ, ನಿಮ್ಮ ಮನದಾಳದ ನೋವು ನನಗೆ ಅರ್ಥವಾಗ್ತಿದೆ. ನೀವೇನು ಚಿಂತಿಸಬೇಡಿ ಅಪ್ಪಾಜಿ. ನೋಡಿ, ಮಾತು ಮಾತಿಗೂ ನಾನು ಏನು ತಪ್ಪು ಮಾಡಿದೆ ಎಂಬ ಅರಿವಿಕೆ ನಿಮ್ಮಲ್ಲಿದೆ ಅಪ್ಪಾಜಿ. ನೋಡಿ, ಧನಿಕರಿಗೆ ಯಾವುದೇ ರೀತಿ ತೊಂದರೆಗೀಡಾಗದಂತೆ ನೀವು ನನ್ನನ್ನು ಸ್ಮರಿಸ್ತಾ ಬಂದಿದ್ದೀರಾ. ಆ ಮಾತಿನ ಬರುವೆಯಲ್ಲಿ ನಾನು ಮರೆತಿದ್ದಂತಾಗಿದೆಯಾ ಅಪ್ಪಾಜಿ?
ಮಗಳೇ ಗೌರಮ್ಮ, ಕುಲಕುಲವೆಂದು ಬಡಿದಾಡುವ ಈ ಕಾಲದಲ್ಲಿ ನೆಲಕ್ಕಾಗಿ ತಮ್ಮ ತೋಳಬಲವನ್ನೇ ಪ್ರದರ್ಶಿಸುವ ನರರಾಕ್ಷಸರಿಗೆ ನೀ ನಾಯಕಿಯಾಗಿ, ರಾಮ ಲಕ್ಷ್ಮಣರಂತೆ ತೇಜೋಮಯವಾಗಿ ಬೆಳೆಯುವ ನಿನ್ನ ತಮ್ಮಂದರಿಗೆ ನೀ ತಾಯಿಯಾಗಿ, ಕೊಟ್ಟ ಮನೆಗೆ ನೀ ದಿಟ್ಟ ಹೆಣ್ಣಾಗಿ, ಈ ರಮಾನಂದನ ಮನೆ ಉತ್ತಮರ ಮನೆತನ ಎಂದು ಹೊಗಳುವಂತೆ ಕೀರ್ತಿ ತಾರಮ್ಮ, ಕೀರ್ತಿತ.
ಅಪ್ಪಾಜಿ, ಈ ಧರ್ಮದ ಮನೆತನದಲ್ಲಿ ಹುಟ್ಟಿದ ನಾನು ನನ್ನ ತಂದೆಗೆ ತಕ್ಕ ಮಗಳಾಗಿ, ಈ ಮನೆತನಕ್ಕೆ ಒಳ್ಳೆ ಮನೆ ಮಗಳಾಗಿ, ಉತ್ತಮರ ಮನೆತನದ ಮಗಳಾಗಿ ಬಾಳಿ ಬದುಕ್ತೀನಪ್ಪ. ಯಾವುದೇ ಕಾರಣಕ್ಕೂ ನಿನಗೆ ಕೆಟ್ಟ ಹೆಸರು ಬರುವಂತ ಕೆಲಸವನ್ನು ನಾನು ಎಂದಿಗೂ ಮಾಡಲಾರೆ. ಉತ್ತಮರ ಮನೆತನದ ಹೆಣ್ಣು ಮಗಳಾಗಿ ಬಾಳಿ ಬದುಕ್ತೀನಪ್ಪ.
ಸಂತೋಷ ಮಗಳೇ, ಸಂತೋಷ. ನಿನ್ನ ತಲೆಯ ಮೇಲೆ ಅಕ್ಷತೆ ಕಾಳು ಹಾಕಬೇಕೆಂದರೆ ಆ ನಿನ್ನ ತಾಯಿಯ ನೆನಪು.
ಅಪ್ಪಾಜಿ, ಯಾಕಪ್ಪಾಜಿ ಇಷ್ಟೊಂದು ಚಿಂತಾಜನಕವಾಗಿ ಯೋಚನೆ ಮಾಡ್ತೀರಾ? ನೋಡಿ, ಆಗಿದ್ದನ್ನ ಮರಿಬೇಕು, ಮುಂದೆ ಆಗೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಬೇಕು. ನೋಡಿ ಅಪ್ಪಾಜಿ, ಈಗಾಗಲೇ ನಡೆದಿರೋ ವಿಷಯವನ್ನೆಲ್ಲ ನಿಮ್ಮ ಮನಸ್ಸಿನಿಂದ ತೆಗೆದು ಹಾಕ್ಬಿಡಿ. ನೋಡಿ, ಇನ್ನೇನು ನನ್ನ ತಮ್ಮಂದಿರು ಟ್ಯೂಷನ್ ಮುಗಿಸ್ಕೊಂಡು ಬರುವ ಸಮಯವಾಯಿತು. ನಾನು ಅವರನ್ನು ಹೋಗಿ ಕರೆದುಕೊಂಡು ಬರಬೇಕು. ಹಾ ಅಪ್ಪಾಜಿ, ನೀವು ಸ್ವಲ್ಪ ಸುಧಾರಿಸ್ಕೊಳ್ಳಿ. ನಾನು ನಿಮಗೆ ಬಿಸಿ ಬಿಸಿ ಹಾಲನ್ನು ತಂದು ಕೊಡುತ್ತೇನೆ.
ಆಗಲಮ್ಮ.
ಸರಿ ಅಪ್ಪಾಜಿ.
ಅಮ್ಮ ಪರಾಶಕ್ತಿ, ಭಕ್ತರ ಇಚ್ಛಾಶಕ್ತಿಯೇ, ನನ್ನ ಶಕ್ತಿ ಎಂದು ಸ್ವಚ್ಛ ಮನಸ್ಸಿನಿಂದ ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಟ್ಟು ಉದ್ಧರಿಸಮ್ಮ, ಉದ್ಧರಿಸು. ಧರ್ಮವೇ ನನ್ನ ಉಸಿರೆಂದು ಹೇಸಿ ರಾಜಕಾರಣ ಮಾಡದೆ, ಬಡವರೇ ನನ್ನ ಬಂಧುಗಳೆಂದು, ಸಮಾಜದ ಏಳಿಗೆಯೇ ನನ್ನ ಉಸಿರೆಂದು ಅಸನ್ಮುಖಿಯಿಂದ ಬಾಳಿದ ನನ್ನ ಬಾಳಿಂದು ಸತಿಯನ್ನು ಕಳೆದುಕೊಂಡು ಸ್ಮಶಾನವಾಗಿದೆ ತಾಯೇ, ಸ್ಮಶಾನವಾಗಿದೆ. ನನ್ನ 18 ವರ್ಷದ ಮಕ್ಕಳಿಗೆ ನೀ ಬೆಳಕಾಗಿ ಧೈರ್ಯ ಶಕ್ತಿ ತುಂಬಿ ಧರ್ಮದ ಹಾದಿ ಹಿಡಿಸಿ ಅವರಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆತನ ಆಗಲೆಂದು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಏನ್ ಮಾಡ್ತಾ ಇದ್ದಾರೆ ಮಾಜಿ ಗೃಹ ಮಂತ್ರಿಗಳು?
ಓ ಬನ್ನಿ ಗೌಡ್ರಿ, ಅದೇಕೆ ತಮ್ಮ ಸೈನ್ಯ ಬಲದೊಂದಿಗೆ ಆಗಮಿಸಿದ್ದಿರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಕುಳಿತು ನಿನ್ನೊಂದಿಗೆ ನೆಂಟಸ್ತಿಕೆ ಮಾಡಲು ಬಂದಿಲ್ಲ. ಈ ಬಂಟ ಪ್ರಕಾಶ್ ಗೌಡನ ಪ್ರಕಾಶ ಎಂತದ್ದು ಎಂದು ತೋರಿಸಿಕೊಡಲು ಬಂದಿರುವೆ.
ಗೌಡ್ರಿ, ನಿಮ್ಮ ಮಾತಿನ ಅರ್ಥ?
ಅರ್ಥ ಅನರ್ಥ ಮತದಲ್ಲಿ ಅರ್ಥ ಅನರ್ಥ ಮತದಲ್ಲಿ ಒತ್ತ ವೈರತ್ವವನ್ನು ಸಾಧಿಸಿದರೆ ನಿನ್ನ ಕತ್ತಿನ ಮೇಲೆ ನನ್ನ ಕತ್ತೆ ಮಾತನಾಡುತ್ತದೆ. ಎಚ್ಚರ.
ಏ ಭಯ್ಯ,
ಮೊದಲು ನನ್ನ ಪ್ರಶ್ನೆಗೆ ಸರಿ ಉತ್ತರ ಕೊಡು ಧರ್ಮವೀರ.
ಲೇ ಲೇ ತಮ್ಮ, ನಮ್ಮ ಗೌಡ್ರು ಅದೇನ ಪ್ರಶ್ನೆ ಕೇಳ್ತಾರಲೇ ಹುಡುಗ, ಅದಕ್ಕೆ ಸರಿ ಉತ್ತರ ಕೊಟ್ಟ ಸರಿತ ಹೇಳ್ಬಿಡಲೇ ತಮ್ಮ ರಾಮರಾಯ.
ಊರ ಹಿಂದಿನ ನಿನ್ನ ಒಣಭೂಮಿ ಪ್ರದೇಶದಲ್ಲಿ ಆಶ್ರಯ ಮನೆ ಕಟ್ಟಿಸಲು ಹೇಳಿದ್ದೀಯಲ್ಲ, ಅದನ್ನು ನಿಲ್ಲಿಸಬೇಕು.
ಬಡವರಿಗಾಗಿ ಉಚಿತ ಜಾಗೆಯನ್ನು ಕೊಟ್ಟು ಮನೆ ಕಟ್ಟಲು ಅವಕಾಶ ಮಾಡಿದ್ದನ್ನು ರದ್ದು ಮಾಡಬೇಕೆ? ಏಕೆ?
ಅದರಲ್ಲಿ ನನ್ನ ತಂದೆಯ ಸ್ಮರಣಾರ್ಥವಾಗಿ ಸ್ಟೀಲ್ ಫ್ಯಾಕ್ಟರಿ ಕಟ್ಟಿಸಿ ಬಡವರಿಗೆ ಉದ್ಯೋಗ ಹಚ್ಚಬೇಕಿದೆ.
ನನ್ನ ಸ್ವಂತ ಆಸ್ತಿಯಲ್ಲಿ ನಿಮ್ಮಪ್ಪನ ಹೆಸರಿಗೆ ಫ್ಯಾಕ್ಟರಿ ಕಟ್ಟಿಸಲು ಅವನೇನು ನಮ್ಮ ರಕ್ತಕ್ಕೆ ಹುಟ್ಟಿದವನೇ? ಏಕೆ ಸಾಧ್ಯವಿಲ್ಲ?
ಸಾಧ್ಯವಿರದಿದ್ದರೆ ಈಗ ನಿನ್ನ ಪ್ರಾಣ ಪಕ್ಷಿ ಉಳಿಯಲು ಸಾಧ್ಯವಿಲ್ಲ. ರಮಾನಂದ, ನಿನ್ನ ಮಂತ್ರಿಗಿರಿಯ ಅಧಿಕಾರತ್ವದಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಾಳಬೇಕಿದ್ದ ನನ್ನ ತಂದೆಯನ್ನು ಅವಮಾನಿತನಾಗಿ ಸಾಯುವಂತೆ ಮಾಡಿದೆಯಲ್ಲ, ಅದರ ಸೇಡಿಗಾಗಿ ಈಗ ನಾನು ಸೇಡು ತೀರಿಸಿಕೊಳ್ಳಲು ಬಂದಿರುವೆ.
ಸೇಡು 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 ಎಂದು ಅದಷ್ಟೇ ಜನ ಗುಡುಕುತ್ತಾ ಹೋಗಿರುವುದು ಈ ನನ್ನ ಧರ್ಮ ಗರಡಿಯಲ್ಲಿ.
ನಿನ್ನಿಂದ ನೀತಿ ಪಾಠ ಹೇಳಿಸಿಕೊಳ್ಳುವಷ್ಟು ಅಪ್ರಬುದ್ಧ ನಾನಲ್ಲ. ಸುಮ್ಮನೆ ಸರ್ಕಾರಿ ಕಿಮ್ಮತ್ತಿನಲ್ಲಿ ಆ ಜಾಗೆ ಕೊಡ್ತೀಯೋ ಇಲ್ಲ?
ಇಲ್ಲ.
ಬೈರೇ,
ಅದೇನಂತ ಹೇಳಿಗೌಡ್ರಿ?
ಸತಿಯನ್ನು ಕಳೆಕೊಂಡರು ಸೊಕ್ಕಿನಿಂದ ಮಾತನಾಡುವ ಈ ಕೋಣಕ್ಕೆ ತೋರಿಸ್ಲೇ ನಿನ್ನ ಕತ್ತಿಯ ವರಸೆಯನ್ನ.
ರಾಜರಾಮದ ಕನಸನ್ನು ಹೊತ್ತ ರಾಮಾನಂದ ವೀರ ಮದಕರೆಯಂತೆ ಮುನ್ನೋಡಿ ಹೆಸರು ಬರೆದುಕೊಳ್ಳಬೇಕಂತ ಹಾರಾಡಿದ ನೀಚ ನಮ್ಮ ದೊಡ್ಡ ದನಿಗೆ ತಲೆಯ ನಮ್ಮ ದೊಡ್ಡದನಿಗೆ
ನಮ್ಮ ದೊಡ್ಡದರಿ ಪೊಲೀಸ್ ಪಾಟೀಲ್ ಸವಿ ನೆನಪಿಗಾಗಿ ಇಂದು ನನ್ನ ಕತ್ತೆ ನಿನ್ನ ರಕ್ತ ಲೇಪನ ಮಾಡದೆ.
ರಕ್ತವನ್ನು ಲೇಪನ ಮಾಡಲಾಗುತ್ತದೆ.
ಜೈ ಪ್ರಕಾಶ್.
ಗೌರಿ ಮಕ್ಕಳೇ,
ಆ ನಿನ್ನ ಗೌರಿ ಇನ್ನು ನನ್ನ ಪಂಜರದೊಳಗೆ. ಬಸಲಿಂಗಪ್ಪ ಶೆಟ್ಟಿ,
ಹೇಳ್ರಿ ದಣ್ಯರ, ಅದೇನಂತಂದ?
ನೀನು ತಯಾರಿಸಿದ ಬಾಂಡಿಗೆ ಸಹಿ ತೆಗೆದುಕೋ.
ಆಯ್ತ್ರಿ
ರಾಮ್ಯ, ಇಂದು ನನ್ನ ತಂದೆಯ ಆತ್ಮಕ್ಕೆ ಶಾಂತಿ. ಶೆಟ್ರೆ, ಬೈರ, ಬನ್ನಿ ಹೋಗೋಣ.
ದಣ್ಯರ, ಇನ್ನು ಮುಂದ ಮನಿ ಹೊಲ ನಮ್ದರಿ, ನಡ್ರಿ.
ಅಯ್ಯೋ, ನನ್ನ ತಂದೆ ಈಗ ತಾನೇ ಹಾಲು ತರ್ತೇನೆ ಅಂತ ಹೋಗಿದ್ನಲ್ಲ, ಯಾಕೆ ಹೀಗೆ ಮಲಗಿದ್ದಾರೆ? ಏನಾಗಿರ್ಬೋದು ನನ್ನ ತಂದೆಗೆ? ಅಪ್ಪಾಜಿ, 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 ಏನಾಯ್ತು ಅಪ್ಪಾಜಿ? ಯಾಕೆ ಮೈಯಲ್ಲೇ ರಕ್ತ ಬರ್ತಿದೆ? ಏನಾಗಿದೆ ನಿಮ್ಗೆ?
ಬಂದೆಯ ಮಗಳೇ, ಬಂದೆಯ ಮಗಳೇ, ಬಾ.
ಅಪ್ಪಾಜಿ, ಏನಾಯ್ತು ನಿಮ್ಗೆ ಎಂಬುದನ್ನು ಸ್ವಲ್ಪ ಬಿಡಿಸಿ ಆದ್ರೂ ಹೇಳಬಾರ್ದೆ? ಈ ನಿಮ್ಮ ಸ್ಥಿತಿಗೆ ಕಾರಣವಾದವರಾದ್ರೂ ಯಾರು ಅಪ್ಪಾಜಿ? ಏನಾಯ್ತು ನಿಮಗೆ?
ವಿಧಿಯು ನನ್ನನ್ನು ಬಲಿ ತೆಗೆದುಕೊಂಡಿತಮ್ಮ, ನನ್ನನ್ನು ಬಲಿ ತೆಗೆದುಕೊಂಡಿತು. ನಿನ್ನ ತಲೆಯ ಮೇಲೆ ಅಕ್ಷತೆ ಕಾಳು ಹಾಕುವ ಭಾಗ್ಯ ನನಗಿಲ್ಲಮ್ಮ, ಇನ್ನು ನನಗಿಲ್ಲಮ್ಮ, ಇಲ್ಲ. ಬಂಗಾರಪೇಟೆಯಿಂದ ನಿನ್ನ ಸೋದರ ಮಾವ ಬರ್ತೇನಂತ ಹೇಳಿದ್ದ, ಇನ್ನೂ ಬರ್ಲಿಲ್ಲಮ್ಮ, ಇನ್ನೂ ಬರುವುದಿಲ್ಲ. ಇನ್ನು ಈ ನನ್ನ ಸಣ್ಣ ಮಕ್ಕಳ ಗತಿ ಏನಮ್ಮ, ಏನು ಮಾಡಲಿ ಮಗಳೇ, ಏನು ಮಾಡಲಿ?
ಬಿಡ್ರಿ ಒಟ್ಟು ಬಿಡು.
ಮಾಮ ಗೌರಿ, ಏನಿದೆಯಲ್ಲ?
ಬಂದೆಯ ಶಿವು, ಬಾ. ಇದು ಧರ್ಮದ ಪ್ರತಿಕಾರ, ಉತ್ತಮರ ಮನೆತನವೆಂದು ಮೆರೆದ ಕೀರ್ತಿಯ ಪ್ರತಿಕಾರಪ್ಪ. ಈ ಕೀರ್ತಿಗೆ ಮಸಿ ಬೆಳೆಯಲೆಂದೇ ಯತ್ನಿಸಿದ ಮೋಸದ ಸಂಚಪ್ಪ, ಮೋಸದ ಸಂಚು.
ಮಾಮ, ಆ ಮೋಸದ ಸಂಚಿಗೆ ಮಿಂಚಿ ಕೈ ಹಾಕಿದ ಕೆಂಚ ಯಾರೆಂದು ನೀನೀಗ ಹೇಳಿದರೆ ಅವನನ್ನು ಇಂಚಿಂಚಾಗಿ ಕಡಿದು ನಿನ್ನ ಪಾದದ ಮೇಲೆ ಇಡುತ್ತೇನೆ.
ಕತ್ತರಿಸಿ ಹಾಕುವ ಸಮಯ ಈಗಿಲ್ಲಪ್ಪ ಶಿವು, ಈಗಿಲ್ಲ. ನೀನು ನನಗೊಂದು ಮಾತು ಕೊಡಬೇಕಪ್ಪ, ನನಗೊಂದು ಮಾತು ಕೊಡಬೇಕು.
ಒಂದೇಕೆ ಮಾಮ, ಒಂದೇಕೆ, ನಿನ್ನ ಸಾವಿರ ಮಾತನ್ನು ನಡೆಸಿಕೊಡುತ್ತೇನೆ.
ಹಾಗಾದರೆ ಶಿವು, ಹೆತ್ತವರ ಆಶ್ರಯವನ್ನು ಕಳೆದುಕೊಂಡ ಈ ಮನೆಗೆ ನೀನು ಆಶ್ರಯ ದಾತನಾಗಬೇಕಾದರೆ ಈ ದೇವಿಯ ಸನ್ನಿಧಿಯಲ್ಲಿ ನನ್ನ ಮಗಳ ಕೈ ಹಿಡಿದು ಪತಿ ಆಗಬೇಕಪ್ಪ, ಪತಿ ಆಗಬೇಕು. ನೀವೇ ಈಗ ನನ್ನ ಗಂಡು ಮಕ್ಕಳ ಪರಿಪಾಲಕರಪ್ಪ, ಪರಿಪಾಲಕರು.
ನಿಮ್ಮ ಪಾದ ಸಾಕ್ಷಿಯಾಗಿಯೂ ಈ ಕಲ್ಮೇಶ್ವರನ ಸಾಕ್ಷಿಯಾಗಿಯೂ ಅಳಬೇಡ ಮಾಮ, ಅಳಬೇಡ. ಈ ಕಲ್ಮೇಶ್ವರನ ಸಾಕ್ಷಿಯಾಗಿಯೂ ಈ ನಿನ್ನ ಮಗಳನ್ನು ನನ್ನ ಸತಿ ಎಂದು ಸ್ವೀಕಾರ ಮಾಡಿ ನಿನ್ನ ಮಕ್ಕಳನ್ನು ಹೆತ್ತವರಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ ಮಾಮ, ನೋಡಿಕೊಳ್ಳುತ್ತೇನೆ. ಈ ಮಾತು ಸತ್ಯ ಮಾಮ, ಸತ್ಯ.
ಅಪ್ಪಾಜಿ, ನಿಮ್ಮ ಆರೋಗ್ಯದಲ್ಲಿ ಏನಾಗ್ತಿದೆ ಎಂಬುದನ್ನು ಹೇಳು ಅಪ್ಪಾಜಿ. ನಿಮ್ಮನ್ನ ಈ ಸ್ಥಿತಿಯಲ್ಲಿ ನೋಡಲು ನನಗೆ ಆಗುತ್ತಿಲ್ಲ. ಇದಕ್ಕಾದ್ರೂ ಕಾರಣವಾದವರು ಯಾರು? ಒಂದು ಚಿಕ್ಕ ಮಕ್ಕಳನ್ನಾದ್ರೂ ನಾನು ಹೇಗೆ ನೋಡ್ಕೊಳ್ಳಿ ಅಪ್ಪಾಜಿ? ನೀವೆಲ್ಲದಲ್ಲಿ ಮಾತಾಡಿ ಅಪ್ಪಾಜಿ.
ಆಗಲಪ್ಪ ಶಿವ, ಆ ದೇವಿಯು ನಿಮಗೆ ಒಳ್ಳೆಯದು ಮಾಡಲಿ. ಶಿವ, ಇನ್ನೊಂದು ಮಾತು, ಇದೋ ನ್ಯಾಯವಂತರ ಮನೆತನ. ಈ ಧರ್ಮದಲ್ಲಿ ಪರಮಾತ್ಮನಿದ್ದಾನೆ. ಈ ಧರ್ಮವನ್ನು ನೀನು ಪರಿಪಾಲನೆ ಮಾಡಿ ಬರುವ ಕಷ್ಟಗಳಿಗೆ ಹೆಗಲು ಕೊಟ್ಟು ಈ ನನ್ನ ಕಂದರಿಗೆ ನೀ ಕಣ್ಣಾಗಿ ಈ ನನ್ನ ಕೃತಿಗೆ ಕಾರಣದ ದಾಮರಿಗೆ ಶಿವನ ಊರಿಗನ್ನಾಗಿ ಬಾಳಪ್ಪ, ಶಿವನ ಊರಿಗನ್ನಾಗಿ ಬಾಳು.
ನಿಮ್ಮ ಪಾದ ಸಾಕ್ಷಿಯಾಗಿ ಈ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಮಾಮ, ಉಳಿಸಿಕೊಳ್ಳುತ್ತೇನೆ. ಆದರೆ ಈ ನಿಮ್ಮ ಕೃತಿಗೆ ಯಾರು ಕಾರಣ?
ಹೇಳ್ತೀನಪ್ಪ ಶಿವಣ್ಣ, ಹೇಳ್ತೀನಿ. ನನ್ನದು ಇನ್ನೂ ಒಂದು ಮಾತಿದೆ. ಈ ನನ್ನ ಮಗಳೇ ಏನೋ ಅರಿಯದವಳು. ಇನ್ನು ನನ್ನ 6-8 ವರ್ಷದ ಕಂದರು.
ಅವರಿಗೆ ಹಸುವಾದಾಗ ತುತ್ತಿಟ್ಟು, ಹರ್ಷ ಬಂದಾಗ ಮುದ್ದಿಟ್ಟು, ವರ್ಷ 18 ಆದಾಗ ಧರ್ಮದ ಹಾದಿ ಹಿಡಿಸಿ ನೀ ಪಣ ತೊಟ್ಟು ಅವರಿಂದಲೇ ಹೊಸ ಹಾಡು ಕೊಟ್ಟು ಅವರ ಓದಿಗಾಗಿ ಎಷ್ಟೇ ಹಣ ಖರ್ಚಾದರೂ ಹಿಂಜರೇ ಬೇಡಪ್ಪ, ಹಿಂಜರೇ ಬೇಡ. ನನ್ನ ಸಮಸ್ತ ಆಸ್ತಿ ಹೋದರೆ ಹಿಂಜರೇ ಬೇಡಪ್ಪ, ಹಿಂಜರೇ ಬೇಡ.
ಹೊಳ್ಳಿ ನೋಡ್ಬೇಡ.
ತೆಗೆದುಕೋ ಈ ಟ್ರೆಜರಿಯ ಬೀಗದಿಕೆ. ಇದರಲ್ಲಿ 50 ಎಕ್ಸ್ರೇ ಪಾಕ್ಟಿಯ ಕಾಗದಗಳಿವೆ, ಹಾಗೆ 10 ತೊಲೆ ಬಂಗಾರವಿದೆ. ಇದನ್ನು ರಕ್ಷಿಸಿ ನನ್ನ ಮಕ್ಕಳನ್ನು ರಕ್ಷಿಸಪ್ಪ, ನನ್ನ ಮಕ್ಕಳನ್ನು ರಕ್ಷಿಸು.
ಆಯ್ತು ಮಾಮ, ಆಯ್ತು. ಕೊಲೆಗಾರ ಯಾರೆಂದು ಹೇಳು.
ಹೇಳ್ತೀನಪ್ಪ, ನನ್ನದು ಇನ್ನೊಂದು ಮಾತಿದೆ, ಮೊದಲು ಕೈ ನೀಡು ಇಲ್ಲಿ. ಶಿವಣ್ಣ, ಇದು 10 ತೊಲೆ ಬಂಗಾರದ ಕವಚ. ಇದನ್ನು ನೀ ಹಾಕಿ ಮೆರೆಯಲೆಂದೇ ಹಾಕಿದ್ದೇನೆ. ಇದನ್ನು ಹಾಕಿಕೊಂಡು ಧರ್ಮದ ಹಾದಿಯಲ್ಲಿ ಧರ್ಮವನ್ನೇ ನುಡಿದು ಈ ರಮಾನಂದನ ಮನೆ ಉತ್ತಮರ ಮನೆಯಾಗಲೆಂದು ಆಶೀರ್ವದಿಸಪ್ಪ, ನಡೆಸಪ್ಪ.
ಅಪ್ಪಾಜಿ ನೋಡಿ, ಇನ್ನು ಚಿಕ್ಕ ನಿಮ್ಮ ಈ ಕಾರಣಕ್ಕಾದ ಯಾರಾದ್ರೂ ನಿಮ್ಮ ಕಾರಣ ಈ ರೀತಿ ಆಗೋದಕ್ಕೆ ಕಾರಣ ಯಾರಾಗಿದ್ದಾರೆ ಅಂತ ಒಂದೇ ಮಾತಾದ್ರೂ ಹೇಳಿ ಅಪ್ಪಾಜಿ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸೋಣ. ಮಾತಾಡಪ್ಪಾಜಿ.
ಹೇಳ್ತೀನಪ್ಪ, ಹೇಳ್ತೀನಿ. ಅವನೇ ಅವನೇ ಆ ದುಷ್ಟ ಪರಾಕ್ರಮಿ, ಅವನೇ.
ಯಾರಪ್ಪಾಜಿ?
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಕೊನೆಯಲ್ಲಿ, ನೋಡಲಾಗದ ಕಲ್ಲಿನಲ್ಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟೆ ನನ್ನ ಕಂದ.
ಮಾಮ.
ವಿಧಿಯಲೇ ವಿಧಿಯಲೇ ಮರಳಿ ಬಾರದೂರಿಗೆ ನಿನ್ನ ಮರಳಿ ಬಾರ ದೂರಿಗೆ ನಿನ್ನ ಪಯಣ.
ಅಪ್ಪಾಜಿ, ಕೊನೆಗೂ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಟಿರ ಅಪ್ಪಾಜಿ. ಇನ್ನು ನನ್ನ ಚಿಕ್ಕ ತಮ್ಮಂದಿರನ್ನು ನಾನು ಯಾವ ರೀತಿ ನೋಡಿಕೊಳ್ಳಲಿ, ಹೇಗೆ ನೋಡಿಕೊಳ್ಳಲಿ ಅಪ್ಪಾಜಿ? ಅಯ್ಯೋ, ಕೊನೆಗೂ ಇದಕ್ಕೆಲ್ಲ ಯಾರು ಕಾರಣ ಎಂಬುದನ್ನು ತಿಳಿಸದೆ ಹೊರಟು ಹೋಗಿದ್ದೀರಾ. ಒಂದೇ ಒಂದು ಮಾತು ನೀವು ಹೇಳಿ ಹೋಗಿದ್ದರೆ ಆ ಪಾಪಿಗಳಿಗೆ ಸರಿಯಾದ ಶಿಕ್ಷೆ ಕೊಡ್ಬೋದಾಗಿತ್ತು. ಆದ್ರೆ ನಮ್ಮನ್ನೆಲ್ಲ ಬಿಟ್ಟು ಒಂಟಿ ಮಾಡಿ ಹೋದ್ರಲ್ಲ ಅಪ್ಪಾಜಿ.
ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರರು ಮಾನವ, ವಿಧಿಯಾಟ ಬಲ್ಲವರರು ಮಾನವ. ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರರು ಮಾನವ, ವಿಧಿಯಾಟ ಬಲ್ಲವರರು ಮಾನವ.